ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೈಕುಂಠ ಏಕಾದಶಿ ಅಂದರೆ ಮುಕ್ಕೋಟಿ ಏಕಾದಶಿ ಯಾವ ದಿನ ಬಂದಿದೆ, ಎಷ್ಟು ಗಂಟೆಗೆ ಮುಕ್ಕೋಟಿ ಏಕಾದಶಿ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ನಾವು ಸ್ನಾನ ಮಾಡುವ ಸಮಯದಲ್ಲಿ ಯಾವ ಮೂರು ವಸ್ತುಗಳನ್ನು ನಾವು ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸಾವಿರದ ಇಪ್ಪತ್ತೈದರ ಪುಷ್ಯ ಮಾಸದ ಏಕಾದಶಿಯನ್ನು ಪ್ರಥಮ ಏಕಾದಶಿ ಅಥವಾ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರಿತೀರಿ. ಈ ಏಕಾದಶಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಜನವರಿ ಒಂಬತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ಶುಕ್ರವಾರ ಮುಕ್ಕೋಟಿ ಏಕಾದಶಿಯನ್ನು ಆಚರಣೆ ಮಾಡ್ತೀರಿ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಏಕಾದಶಿ ತಿಥಿಗೆ ಬಹಳನೇ ಮಹತ್ವ ಇದೆ. ಈ ಶುಭ ದಿನದಂದು ನೀವು ಉಪವಾಸವಿದ್ದು ವಿಷ್ಣುವಿನ ಪೂಜಿಸಿದ್ರೆ ಎಲ್ಲ ಪಾಪಗಳು ಕೂಡ ಪರಿಹಾರ ಆಗುತ್ತೆ. ಅದರಲ್ಲೂ ನಮಗೆ ಪಿತೃದೋಷ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ಮುನ್ನ ಪ್ರತಿ ವರ್ಷ ಬರುವ ಏಕಾದಶಿಯನ್ನು ನಾವು ವೈಕುಂಠ ಏಕಾದಶಿ ಅಂತ ಕರೀತೀರಿ. ಈ ವೈಕುಂಠ ಏಕಾದಶಿಯ ದಿನದಂದು ಸ್ನಾನ ಮಾಡುವ ನೀರಿಗೆ ಯಾವ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ ಹತ್ತನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿ ಇದೆ. ಈ ದಿನ ನೀವು ಬೆಳಗ್ಗೆ ಬೇಗನೆ ಎದ್ದು, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮಾಡುವಾಗ ಈ ಮೂರು ವಸ್ತುಗಳು ನೀರಿಗೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ನಂತರ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಪಾಪಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಸ್ವರ್ಗ ಪ್ರಾಪ್ತಿಯಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮೂರು ಮಂಗಳಕರ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ತುಳಸಿ ದಳ. ಒಂದು ತುಳಸಿ ದಳವನ್ನಾದರೂ ನೀವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ನೀವು ಯಾವುದೇ ಕಾರಣಕ್ಕೂ ಗುರುವಾರ ಆಗಲಿ ಅಥವಾ ಶುಕ್ರವಾರ ತುಳಸಿ ದಳವನ್ನು ಕೀಳಬಾರ್ದು. ಅದರಲ್ಲೂ ಪೂಜೆ ಮಾಡುವಂಥ ತುಳಸಿ ಗಿಡ ಇದ್ದರೆ ಅದರಲ್ಲಿ ತುಳಸಿ ದಳವನ್ನು ಕೀಳಬಾರ್ದು. ಹಾಗಾಗಿ ಮೊದಲೇ ನೀವು ತೊಗೊಂಬಂದು ಇಟ್ಕೊಂಡಿದ್ದು ಅದನ್ನು ನೀವು ಸ್ನಾನದ ನೀರಿಗೆ ಉಪಯೋಗಿಸ್ಬೇಕಾಗತ್ತೆ. ಅದ್ರ ಜೊತೆ ಎರಡನೇ ವಸ್ತು ಯಾವುದು ಅನ್ನೋದಾದರೆ ಅರಿಶಿನ. ಎಲ್ಲರಿಗೂ ಗೊತ್ತಿದೆ ಅರಿಶಿನ ತುಂಬಾ ಮಂಗಳಕರವಾದ ವಸ್ತು ಅಂತ. ಹಾಗಾಗಿ ಅರಿಶಿನ ಒಂದು ಚಿಟಿಕೆ ಆಗಷ್ಟು ಅರಿಶಿನವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಅರಳಿ ಎಲೆ. ಅರಳಿ ಮರದಲ್ಲಿ ಶ್ರೀಮನ್ ನಾರಾಯಣ ವಾಸವಾಗಿರ್ತಾನೆ ಅಂತ ಹೇಳ್ತೀರಿ. ಹಾಗಾಗಿ ಅರಳಿ ಮರದ ಎಲೆಯನ್ನು ನಾವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಅರಳಿ ಎಲೆ ಅಷ್ಟೇ ಗುರುವಾರ ಮತ್ತು ಶುಕ್ರವಾರ ಕೀಳಬಾರ್ದು. ಕೆಳಗಡೆ ಬಿದ್ದಿರುವಂಥ ಎಲೆಯನ್ನು ತೊಗೊಂಬಂದು ನೀವು ಬಕೆಟ್ ನೀರಿಗೆ ಹಾಕಿ ಸ್ನಾನವನ್ನು ಮಾಡಬೇಕಾಗತ್ತೆ. ನೀವು ಅರಳಿ ಎಲೆ ಕಿತ್ಕೊಂಬಂದು ಬಕೆಟ್ಗೆ ಹಾಕ್ಕೊಂಡು ಸ್ನಾನ ಮಾಡೋಕ್ಕೆ ಹೋಗಬೇಡಿ.
ಈ ಮೂರು ವಸ್ತುಗಳನ್ನು ನೀವು ಸ್ನಾನ ಮಾಡುವ ಬಕೆಟ್ಗೆ ಹಾಕಿ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷಗಳ ಕಾಲ ಬಿಟ್ಟು ನಂತರ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ರೀತಿ ಈ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ಸ್ನಾನ ಮಾಡೋದ್ರಿಂದ ಏಳೇಳು ಜನ್ಮಗಳ ಪಾಪಗಳು ಕೂಡ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮಗೆ ಮುಕ್ಕೋಟಿ ಏಕಾದಶಿಯ ದಿನ ಅರಿಶಿನ ಹಾಕ್ಬೋದು, ಹಾಗೆಯೇ ಅರಳಿ ಎಲೆ, ತುಳಸಿ ದಳವನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಈ ದಿನ ನಾವು ತಲೆಗೆ ಸ್ನಾನ ಮಾಡಿಕೊಂಡು ಅರಿಶಿಣದ ಬಟ್ಟೆಗಳನ್ನು ಅಂದರೆ ಯೆಲ್ಲೋ ಕಲರ್ ಡ್ರೆಸ್ ಆಗ್ಬೋದು, ಸೀರೆಗಳನ್ನು ನಾವು ಧರಿಸ್ಕೊಬೇಕಾಗತ್ತೆ. ಇನ್ನು ನಾವು ಈ ದಿನ ಶ್ರೀಮನ್ ನಾರಾಯಣನಿಗೆ ವೆಂಕಟೇಶ್ವರ ಸ್ವಾಮಿ ಆಗ್ಬೋದು ಅಥವಾ ಶ್ರೀಮನ್ ನಾರಾಯಣನ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ನೀವು ತುಳಸಿಯನ್ನು ಕೊಟ್ಟು ಅರ್ಚನೆ ಮಾಡಿಸೋದಾಗಲಿ ಅಥವಾ ಅರಿಶಿಣದ ಹೂಗಳನ್ನು ನೀವು ಅರ್ಪಣೆ ಮಾಡೋದು, ಮನೇಲಿ ಪೂಜೆ ಮಾಡಬೇಕಂದ್ರೂ ವೆಂಕಟೇಶ್ವರ ಸ್ವಾಮಿಗೆ ಸೇವಂತಿಗೆ ಹೂವಾಗ್ಬೋದು ಅಥವಾ ಯೆಲ್ಲೋ ಕಲರ್ ರೋಸ್ ಆಗ್ಬೋದು ಅಥವಾ ಹಳದಿ ಹೂಗಳನ್ನು ಅರ್ಪಣೆ ಮಾಡೋದು ಮತ್ತು ತುಳಸಿ ದಳಗಳನ್ನು ಅರ್ಪಣೆ ಮಾಡೋದು, ಅರ್ಚನೆಯನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳೋದು, ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಈ ದಿನ ಉಪವಾಸವಿದ್ದು ಯಾವುದೇ ಕಾರಣಕ್ಕೂ ಈ ದಿನ ನೀವು ಅನ್ನವನ್ನು ಊಟ ಮಾಡೋಕ್ಕೆ ಹೋಗಬೇಡಿ. ಈಗ ತುಂಬ ಜನಕ್ಕೆ ಹುಷಾರಿರಲ್ಲ, ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ, ಅವ್ರು ಊಟ ಮಾಡಲೇಬೇಕು ಅನ್ನೋರು ನೀವು ಬೇರೆ ಏನಾದರೂ ಹಣ್ಣು ಹಾಲು ಅಥವಾ ಯಾವುದಾದ್ರೂ ಫಲಹಾರ ತೊಗೊಬೋದು. ಯಾವುದೇ ಕಾರಣಕ್ಕೂ ನೀವು ಅನ್ನವನ್ನು ಸೇವನೆ ಮಾಡಬಾರ್ದು ಈ ದಿನ. ಹಾಗಾಗಿ ಆದಷ್ಟು ಈ ದಿನ ಉಪವಾಸವಿದ್ದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ವೈಕುಂಠ ಏಕಾದಶಿಯ ದಿನದಂದು ಉತ್ತರ ದ್ವಾರದಿಂದ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡಿಬೇಕಾಗತ್ತೆ. ಅಂದರೆ ನಿಮಗೆ ಎಲ್ಲ ದೇವಸ್ಥಾನಗಳಲ್ಲೂ ಉತ್ತರದ ಬಾಗಿಲು ಅಂದರೆ ಉತ್ತರ ದ್ವಾರವನ್ನು ಏರ್ಪಾಡು ಮಾಡಿರ್ತಾರೆ. ಆ ದೇವಸ್ಥಾನಗಳಿಗೆ ಹೋಗಿ ನೀವು ಉತ್ತರ ದ್ವಾರದಿಂದ ಮಹಾವಿಷ್ಣುವಿನ ದರ್ಶನ ಪಡಿಬೇಕಾಗತ್ತೆ. ವೈಕುಂಠ ಬಾಗಿಲು ತೆರೆಯುವ ಈ ದಿನ ನೀವು ಶ್ರೀಹರಿಯ ಮೂರು ಕೋಟಿ ದೇವತೆಗಳೊಂದಿಗೆ ಭೂಮಿಗೆ ಬಂದು ಭಕ್ತರಿಗೆ ದರ್ಶನವನ್ನು ನೀಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಪುರಾಣಗಳ ಪ್ರಕಾರ ರಾಕ್ಷಸರ ಹಿಂಸೆಯನ್ನು ಸಹಿಸಲಾಗದೆ ದೇವತೆಗಳು ಉತ್ತರ ದ್ವಾರದ ಮೂಲಕ ವಿಷ್ಣುವನ್ನು ಭೇಟಿಯಾಗಿ ತಮ್ಮ ಕಷ್ಟಗಳನ್ನು ಪರಿಹರಿಸುವಂತೆ ಮನವಿ ಮಾಡಿಕೊಳ್ತಾರೆ. ಆಗ ಮಹಾವಿಷ್ಣುವು ಮುರ ಎಂಬ ರಾಕ್ಷಸನು ತನ್ನ ಏಕದಶ ಎಂಬ ಆಯುಧದಿಂದ ಸಂಹಾರ ಮಾಡಿ ದೇವತೆಗಳನ್ನು ರಕ್ಷಿಸ್ತಾನೆ. ಆ ಅಂದಿನಿಂದ ಉತ್ತರ ದ್ವಾರದ ಮೂಲಕ ನೀವು ವಿಷ್ಣುವಿನ ದರ್ಶನ ಮಾಡಿದ್ರೆ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗತ್ತೆ. ಆದಷ್ಟು ವೈಕುಂಠ ಏಕಾದಶಿ ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮನೆಯಲ್ಲಿ ಪೂಜೆ ಮುಗಿಸಿ ನಂತರ ದೇವಸ್ಥಾನದಲ್ಲಿ ಉತ್ತರ ದ್ವಾರದ ಮೂಲಕ ನಾವು ವಿಷ್ಣುವಿನ ದರ್ಶನ ಪಡೆಯೋಣ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.